So guys, I welcome back to GK Pigeon Loft. Guys, ಏನಪ್ಪ ಇವತ್ತಿನ ಟಾಪಿಕ್ ಅಂದರೆ, ಈ ಕಡೆ ಜೊತೆಗಳು ಹಾಕಿದ್ದೆ. ಈ ಕಡೆ ಜೊತೆಗಳೆಲ್ಲ ಈಗ ಸಿಂಗಲ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಗೇರುವ ಜೊತೆ ಮತ್ತು ರೇಗ್ದರ್ ಮತ್ತು ಧೂಮ ಜೊತೆ ಹಾಕಿದ್ನಲ್ಲ, ಅವು ಎರಡು ಪೇರುಗೆ ಎರಡು ಎಣ್ಣಕ್ಕಿಗೂ ನೋಡಿ ಈ ಥರ ಕಣ್ಣಾಗ್ಬಿಟ್ಟೈತೆ. ಕಣ್ಣಲ್ಲೂ ಸ್ವಲ್ಪ ನೀರು ನೀರು ಬತ್ತೈತೆ, ನೋಡ್ತಾ ಇರ್ಬೋದು ನೀವೀಗ. ಇದು ಗುಲ್ಲರ್ ಹೆಣ್ಣು, ಕಣ್ಣತ್ರ ನೋಡಿ ಆ ಕಡೆ ಈ ಕಡೆ ಫುಲ್ ಕ್ಲೋಸ್ ಆಗ್ಬಿಟ್ಟಿತ್ತು. ನೋಡಿ ಫುಲ್ ಕಣ್ಣಲ್ಲಿ ಸ್ವಲ್ಪ ನೀರು ನೀರು ನೀರಂಗೆ ಬರ್ತದೆ ನೋಡಿ. ಅದಕ್ಕೂ ಮತ್ತೆ ನಮ್ಮ ಧೂಮ ಪೇರ್ಗುವೆ ನೋಡಿ ಈ ಕಡೆ ಕಣ್ಣು ನೋಡಿ ಹೆಂಗದೆ, ಇಲ್ಲಿ ನೋಡಿ ಈ ಕಡೆ ಕಣ್ಣು ಗೈಸ್. ಈ ಥರ ಅದಕ್ಕೆ ಸಿಂಗೆಲ್ಲ ಕಿತ್ತಾಕ್ಬಿಟ್ಟು ಎಲ್ಲ ಈಗ ಸಿಂಗಲ್ ಮಾಡಿಟ್ಟಿದ್ವಿ. ಒಂದು 3 ಜೊತೆ 4 ಜೊತೆ ಬ್ರೀಡಿಂಗ್ ಹಾಕಿದ್ವಿ. ಅದು ಬಿಟ್ಟರೆ ಇನ್ನೇನು ಇಲ್ಲ ಗೈಸ್. ಅದಕ್ಕೇನಪ್ಪ ಮೆಡಿಸನ್ ಅಂತ ಹೇಳೋದು ಅಂದರೆ, ಬನ್ನಿ ಗೈಸ್ ನಾನು ತೋರಿಸ್ತೀನಿ ಒಂದು. ಇಲ್ಲೈತೆ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಜಿನೆಕ್ಸ್ ಅಂದ್ಬಿಟ್ಟು ಇದು ಮೆಡಿಸನ್. ಇದು ಎಲ್ಲ ವೆಟರ್ನರಿ ಹಾಸ್ಪಿಟಲಲ್ಲೇ ಎಲ್ಲ ಸಿಗ್ತದೆ ನೋಡಿ. ಇದು ಮಾತ್ರೆ ಟ್ಯಾಬ್ಲೆಟ್ ತಗೊಳಕ್ಕೆ ಹೋಗ್ಬಿಡಿ, ಡೋಸು ಕೂಡ ಸಿಗುತ್ತೆ, ಅದು ತಗೊಳಕ್ಕೆ ಹೋಗ್ಬಿಡಿ. ಈ ಥರ ಆಯಿಲ್ಮೆಂಟ್ ಇದು ತೋರಿಸ್ತೀನಿ ನೋಡಿ, ಜಿನೆಕ್ಸ್ ಅಂದ್ಬಿಟ್ಟು ಈ ಥರ ಆಯಿಲ್ಮೆಂಟು ಆರಾಮಾಗಿ ಕ್ಯೂರ್ ಐತೆ ನೋಡಿ. ಅದನ್ನು ಕೂಡ ಹೆಂಗೆ ತೋರಿಸ್ತೀನಿ, ಈಗ ತೋರ್ಸೋಕ್ಕಾಗಲ್ಲ ಸದ್ಯಕ್ಕೆ. ಒಂದು ನೆಕ್ಸ್ಟ್ ವೀಡಿಯೋ ಬೇಕಾದ್ರೆ ಶಾರ್ಟ್ ವೀಡಿಯೋ ಹಾಕ್ತೀನಿ. ನಾನು ಇದನ್ನೇ ಯೂಸ್ ಮಾಡ್ತಾಯಿರೋದು, ಅಕ್ಕಿ ಸಾಕ್ತಾಯಿಂದನೂ ನಾನು ಇದನ್ನೇ ಯೂಸ್ ಮಾಡ್ತಾಯಿರೋದು. ಪಕ್ಕ 100% ಗ್ಯಾರಂಟಿ ಕೊಡ್ಬೋದು ಇದಕ್ಕೆ. ಯಾಕಂದರೆ ನಾನು ಸ್ವಲ್ಪ ಇದಕ್ಕೆ ರೇಗ್ದರ್ ಕೂಡ ಆಗಿತ್ತು. ಈ ರೇಗ್ದರಿಗೆ ಈ ಕಡೆ ಕೆಳಗಡೆ ಇರೋಕ್ಕೆ ಅವಕ್ಕೆಲ್ಲ ಕಣ್ಣಲ್ಲಿ ನೀರು ಬಂದಂಗೆ ಬರ್ತಿತ್ತು. ಅದು ಕೂಡ ರೆಡಿ ಮಾಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಈಗ ನಮ್ಮ ರೇಗ್ದರ್ ಪಟ್ಟಕ್ಕೂ ಸ್ವಲ್ಪ ಆಗುತ್ತೆ. ಇದು ನೋಡಿ, ಇದು ಕಣ್ಣೇನಾಗಿಲ್ಲ, ಉಸಿರಾಡೋಕ್ಕೆ ತೊಂದರೆ ಆಯ್ತು. ಅದೇ ಮೂಗಲ್ಲೆಲ್ಲ ಹಿಂಗೆ ಸ್ವಲ್ಪ ನೆಗಡಿ ಆಗ್ಬಿಟ್ಟಿತ್ತು ಇದಕ್ಕೆ, ಕೋಲ್ಡ್ ಇತ್ತಲ್ಲ ವಾತಾವರಣ, ಅದಕ್ಕಾಗಿ ಎರಡು ಮಾತ್ರೆ ಹಾಕಿದ್ವಿ. ಸರಿಯಾಗಿ ಒಂದು ಸ್ವಲ್ಪ ಲೈಟಾಗಿ ಐತೆ, ನೋಡಿದ್ರೆ ಗೊತ್ತಾಗ್ಬೋದು. ನಾವು ಬಿಟ್ರೆ ಗೈಸು ಈ ಕಡೆ ಗೂಡಲ್ಲಿ ನಮ್ಮ ಚೀನಿ ಮತ್ತು ಧೂಮ ಮೊಟ್ಟೆ ಇಕ್ಕಿತ್ತಲ್ವ, ಅದರಲ್ಲಿ ಧೂಮ ಮೊಟ್ಟೆ ಒಂದು ಎಸ್ಬಿಟ್ಟು ನಾವೇ ಅದು ಮೊಟ್ಟೆ ಚೆನ್ನಾಗಿರ್ಲಿಲ್ಲ ಅಂದ್ಬಿಟ್ಟು ಎಸ್ಬಿಟ್ಟಿದ್ದು. ಅದು ಬಿಟ್ಟರೆ ಇದು ಚೀನಿ ಜೊತೆ ಮಾತ್ರ ಸಿಂಗಲ್ ಮೊಟ್ಟೆ ಇಕ್ಕಿದ್ದು ಎರಡುವೆ. ಈಗ ಸಿಂಗಲ್ ಮರಿ ಮಾತ್ರ ತೆಗ್ಸ್ತದೆ.
ಇವತ್ತು ನಿನ್ನೆ ನೈಟ್ ತೆಗ್ಸಿರೋದು ಗೈಸ್. ನಾನು ನೀರು ಕೊಡೋಕೆ ಬಂದೆ, ಅವಾಗ ನೋಡಿದೆ. ನಾವು ಬಿಟ್ರೆ ಇದೊಂದು ಜೊತೆ, ಇದೊಂದು ಜೊತೆ, ಇದೊಂದು ಜೊತೆ, ಇಲ್ಲೊಂದು ಜೊತೆ, ಇವಿಷ್ಟೇ ಗೈಸ್. ನಾಲ್ಕು ಜೊತೆ, ಐದು ಜೊತೆ, ಇಲ್ಲ ಐದು ಜೊತೆ ಹಾಕಿದ್ದೀನಿ. ಇನ್ನು ನಾವು ಬಿಟ್ರೆ ಯಾವ ಜೊತೆನೇ ಹಾಕಿಲ್ಲ. ಇಲ್ಲಿ ಸಿಂಗಲಾಗಿ ಹಾಕ್ಬಿಟ್ಟಿದ್ದೀನಿ ಎಲ್ಲ. ಈಗ ಎರಡು ಹೆಣ್ಣಕ್ಕೆ ಕಣ್ಣಾಗ್ಬಿಟ್ಟಿತ್ತಲ್ಲ, ಅದರಿಂದಾಗಿ ಸಿಂಗಲ್ ಮಾಡಿಬಿಟ್ಟಿದ್ದೀನಿ. ಈಗ ಇದನ್ನು ಈಗ ಎರಡು ಹೆಣ್ಣು ನಾವು ಸಪ್ರೇಟ್ ಮಾಡ್ಬೇಕು. ಯಾಕಂದರೆ ಈಗ ಜೊತೆಲೇ ಬಿಟ್ರೆ ಇವಕ್ಕೂ ಸ್ಪ್ರೆಡ್ ಆಯ್ತವೆ. ಸ್ಪ್ರೆಡ್ ಆಗೋದು 100% ಸ್ಪ್ರೆಡ್ ಆಗೇ ಐತೆ. ಯಾಕಂದರೆ ನನಗೆ ಅನುಭವ ಆಗೋದು ಅಲ್ಲಿಯೇ. ಈಗ ಹಂಗೆ ಕಾಯಿಲೆ ಬಂತು ಅಂದರೆ ಒಂದು ಸ್ವಲ್ಪ ಹುಷಾರಿಲ್ಲ ಅಂದರೂ ಸಪ್ರೇಟಾಗಿ ಮಡಿಕೋಬೇಕು. ಇನ್ನು ಅವು ಬಿಟ್ರೆ ಗೈಸ್, ಹೋಮರ್ಗಳು ತಂದಿದ್ವಲ್ಲ, ಅದು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ಅದನ್ನೂ ಒಂದು ಸ್ವಲ್ಪ ಟ್ರೈನಿಂಗ್ ಮಾಡಬೇಕು. ಇನ್ನೂ ಮನೆ ಕಳ್ಳಾಗಿಲ್ಲ, ಮನೆ ಕಳ್ಳಾದರೆ ಟ್ರೈನಿಂಗ್ ಮಾಡ್ತೀವಿ, 100% ಮಾಡ್ತೀವಿ. ನಾವು ಬಿಟ್ರೆ ಇನ್ನು ಯಾವ ವಿಡಿಯೋ ಇಲ್ಲ ಗೈಸ್. ನೆಕ್ಸ್ಟು ಸಂಡೇ ಸಿಗ್ತೀನಿ. ಸಂಡೇ ಯಾವ್ದಾರ ವಿಡಿಯೋ ಸದ್ಯಕ್ಕಿದ್ರೆ ಖಂಡಿತವಾಗ್ಲೂ ಮಾಡಿಕೊಡ್ತೀನಿ.